ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, 10ನೇ ತರಗತಿಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಸೇತುಬಂಧದಲ್ಲಿ ಬುನಾದಿ ಸಾಮರ್ಥ್ಯಗಳು, ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು 8ನೇ ತರಗತಿ, 9ನೇ ತರಗತಿ ಮತ್ತು 10ನೇ ತರಗತಿ ಈ ಮೂರು ತರಗತಿಗಳಿಗೆ ಸಂಬಂಧಪಟ್ಟಂತೆ ನಾವು ಸೇತುಬಂಧ ರೆಕಾರ್ಡ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದರೆ ಸೊ ಟೀಚರ್ಸ್ ಅವ್ರು ಏನು ಮಾಡ್ಬೋದು, 9964050759. ಸೊ ಈ ನಂಬರ್ಗೆ ನೀವೇನು ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜನ್ನು ಪಡೆದು ಸೊ ಎಡಿಟ್ ಮಾಡಿ ನಾವು ನಿಮಗೆ PDFಗಳನ್ನು ಪ್ರೊವೈಡ್ ಮಾಡ್ತೀವಿ. ಸೊ ನೋಡೋಣ ಈ ಒಂದು ವಿಡಿಯೋದಲ್ಲಿ ಬುನಾದಿ ಸಾಮರ್ಥ್ಯಗಳು, ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು. ಸೊ ಮೊದಲಿಗೆ ಇದು 9ನೇ ತರಗತಿಯ ಸಾಮರ್ಥ್ಯಗಳಿದ್ದಾವೆ. ಈ 9ನೇ ತರಗತಿಯ ಸಾಮರ್ಥ್ಯಗಳ ಮೇಲೆ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕಾಗ್ತದೆ. ಸೊ ಮೊದಲಿಗೆ ಇರ್ತಕ್ಕಂಥ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ನೋಡೋದಾದರೆ, ವರ್ಣಮಾಲಾ और 12 खड़ी के अक्षरों को पहचान कर लिखना, 4-5 अक्षर वाले शब्दों को पढ़ना और लिखना, हिंदी व्याकरण के बारे में जानकारी प्राप्त करना, उसमें वचन, लिंग, संज्ञा, विलोम शब्द, पर्यायवाची शब्द, विशेषण, सर्वनाम, अनेक शब्दों के लिए एक शब्द, विराम चिन्हों को पहचानना ಆದಿ ಅಂತ ಕೇಳಿದ್ದಾರೆ. ಇನ್ನು ನಾಲ್ಕನೇದಿರ್ತಕ್ಕಂಥ ಸಾಮರ್ಥ್ಯ ಅನುವಾದ ಕರ್ಣ. 5 ಕವಿತಾओं को ರಾಗಬದ್ಧ ತರೀಕೆ ಸೆ ಗಾಯನ್ ಕರ್ನಾ ಅಂತಕ್ಕಂಥದ್ದಿತ್ತು. ಇನ್ನು ಆರನೇದು ದೋಹೆ ಕಾ ಭಾವಾರ್ಥ ಲಿಖನಾ. ಏಳನೇ ಒಂದು ಸಾಮರ್ಥ್ಯ ಗದ್ಯಾಂಶ ಕೋ ಪಢಕರ್ ಪ್ರಶ್ನೋं के उत्तर लिखना. ಸೊ 8 कहानी, नाटक, आत्मकथा आदि को पढ़ना और प्रश्नों के उत्तर लिखना. ಲಾಸ್ಟ್ ಇರೋದು ಹಿಂದಿ ಪತ್ರಲೇಖನ ಅವ್ರ ನಿಬಂಧ ಅಂತಕ್ಕದ್ದನ್ನು ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದಾರೆ. ಸೊ ಒಟ್ಟಾರೆ 10 ಬುನಾದಿ ಸಾಮರ್ಥ್ಯಗಳನ್ನು ನಾನು ಏನು ಮಾಡಿದ್ದೀನಿ, ನಿಮಗೆ ಕೊಟ್ಟಿದ್ದೀನಿ. ಇನ್ನು ಈ ಒಂದು ಬುನಾದಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಬುನಾದಿ ಸಾಮರ್ಥ್ಯಗಳು ಯಾವಿದ್ದಾವೆ, ಅದ್ರ ಪ್ರಶ್ನೆ ಕ್ರಮ ಸಂಖ್ಯೆ, ಪ್ರಶ್ನೆ ಒಂದು ವಿವರಣೆ. ಮೊದಲ ಬುನಾದಿ ಸಾಮರ್ಥ್ಯದ ಮೇಲಿರ್ತಕ್ಕಂಥ 2 ಪ್ರಶ್ನೆಗಳಿದ್ದಾವೆ. ಸೊ ಫಸ್ಟ್ ಕ್ವಶನ್ ಇತ್ತು ಹಿಂದಿ ವರ್ಣಮಾಲಾ ಲಿಖಿಯೇ. ಎರಡನೇದು ನಿಮ್ನ ವ್ಯಂಜನ ಕಿ 12 ಕಡಿ ಪಂಕ್ತಿ ಲಿಖಿ ಅಂತ ಕೇಳಿದರೆ ಕ ಪ ಶ ಮ ಅಂತಕ್ಕಂಥದ್ದಿತ್ತು. ಸಂಪೂರ್ಣವಾಗಿ 12 ಕಡಿ ಸಾಲುಗಳಲ್ಲಿ ಬರಿಬೇಕಿತ್ತು. ಇನ್ನು ಎರಡನೇ ಬುನಾದಿ ಸಾಮರ್ಥ್ಯದ ಮೇಲೆ 3 ಮತ್ತು 4ನೇ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಸೊ ಮೂರನೇ ಪ್ರಶ್ನೆ ಇತ್ತು ನಮೂನೆ ಕೆ ಅನುಸಾರ ಬಿನಾ ಮಾತ್ರಾ ವಾಲೆ ಶಬ್ದ ಲಿಖಿಯೇ. ಸೊ ಉದಾಹರಣೆ ಕನ ಅಂತ ಇದೆ. ಸೊ ಈ ತನ್ನಾಗಿರ್ತಕ್ಕಂಥ ಯಮ ಆಗಿರ್ಬೋದು, ಭವನ ಆಗಿರ್ಬೋದು, ಓಕೆ, ಆಲಯ. ಸೊ ಇಂಥವ ಬಿನಾ ಮಾತ್ರಾ ವಾಲೆ ಶಬ್ದಗಳನ್ನ ಬರೀತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ ನಮೂನೆ ಕೆ ಅನುಸಾರ ಮಾತ್ರಾ ವಾಲೆ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಜ್ವಲ್ ಅಂತಕ್ಕಂಥದ್ದು ಬರ್ತೀನಿ. ಈ ತನ್ನಾಗಿರ್ತಕ್ಕಂಥ ತಾವು ಏನು ಮಾಡ್ಬೋದು, ಎಸ್ ಮಾತ್ರಾವಾಲೆ ಶಬ್ದಗಳನ್ನು ಬರೀತಕ್ಕಂಥದ್ದು. ಇನ್ನು ಮೂರನೇ ಬುನಾದಿ ಸಾಮರ್ಥ್ಯದ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಐದನೇದು, ಎಸ್ ಅಮೀರ್ ಶಬ್ದಕ ವಿಲೋಮ್ ರೂಪ ಹೇ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಮಾಲಾ ಶಬ್ದಕ ಅನ್ಯವಚನ ರೂಪ. ಏಳನೇದು ಆದ್ಮಿ ಶಬ್ದಕ ಪರ್ಯಾಯವಾಚಿ ಶಬ್ದ ಹೇ. ಎಂಟನೇದು ಮಾ ಶಬ್ದಕ ಅನ್ಯಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಅವುಗಳನ್ನು ಭಾಳ ಈಸಿಯಾಗಿ ನೀವೇನು ಮಾಡ್ಬೋದು, ವ್ಯಾಕರಣದ ಮೇಲೆ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡಿಬೋದು.
ಅದೇ ಥರನಾಗಿ ನಾಲ್ಕನೇ ಬುನಾದಿ ಸಾಮರ್ಥ್ಯದ ಮೇಲೆ ಇರ್ತಕ್ಕಂಥ ಪ್ರಶ್ನೆ 9, ಮಾತೃಭಾಷಾ ಮೇ ಅನುವಾದ ಕೀಜಿಯೆ. ಸೊ ಬಚ್ಚೆ ನೀಮ್ ಪೇಡ್ ಕೆ ತಲೆ ಖೇಲ್ತೆ ಥೇ. 10ನೇ ಪ್ರಶ್ನೆ, ಮುನ್ನಿ ಪೀನೆ ಕೆ ಲಿಯೆ ಪಾನಿ ಲಾಯಿ ಅಂತಕ್ಕಂಥ ಎರಡು ವಾಕ್ಯಗಳನ್ನು ಬರೀತಕ್ಕಂಥದ್ದು. 11ನೇ ಪ್ರಶ್ನೆ ಇತ್ತು, ನಿಮ್ನ ಪದ್ಯಭಾಗ ಪೂರ್ಣ ಕೀಜಿಯೆ. ಜೈ ಜೈದಿಂದ ಹಿಡಿದು ಮಾತಾವರೆಗೆ ಒಟ್ಟು 8 ಪಂಕ್ತಿಯ ಅಂತ ಕೇಳಿದ್ದಾರೆ. ಇನ್ನು 12ರಲ್ಲಿ ದೋಹೆದು ಭಾವಾರ್ಥ ಕೇಳಿದರು. ತರುವರ ಫಲ ನೈ ಖಾತ ಹೇ ಸರವರ ಪಿಯಹೀನ ಪಾನ, ಕಹಿ ರಹೀಮ ಪರ ಕಾಚಹಿತ ಸಂಪತ್ತಿ ಸಂಚಹಿ ಸುಜಾನ. ಇನ್ನು 13ನೇ ಪ್ರಶ್ನೆ, ಚಂದನ್ ಕೆ ಪೇಟ್ ಸೆ ಕೌನ್ ಲಿಪ್ಟೆ ರಹತಾ ಹೇ ಅಂತ ಕೇಳಿದರು. ಇನ್ನು ಲಾಸ್ಟ್ 14ರಲ್ಲಿ ಗದ್ಯ ಭಾಗ ಇದೆ. ಸೊ ಗದ್ಯ ಭಾಗವನ್ನು ಓದಿ 15ನೇ ಪ್ರಶ್ನೆಯನ್ನು ಉತ್ತರವನ್ನು ನೀವು ಕೊಡಬೇಕು. कबीर दास वाणी के डिक्टेटर थे। नीरू नीमा नामक मुसलमान जुलाहे परिवार में उनका पालन पोषण हुआ। सहजता, निर्भीकता इनके काव्य के प्रमुख गुण है ಅಂತಕ್ಕಂಥ ಬರಿಬೋದು. ಸೊ ಇಲ್ಲಿ ಬರೆದಿರ್ತಕ್ಕಂಥ 14ನೇ ಪ್ರಶ್ನೆ ಕೇಳಿದರು, ಕಬೀರ್ ದಾಸ್ ಕಾ ಜನ್ಮ ಕಿಸ್ ಪರಿವಾರ ಮೇ ಹುವಾ. 16 ಕಬೀರ್ ದಾಸ್ ಕೆ ಕಾವ್ಯ ಕೆ ಪ್ರಮುಖ ಗುಣ ಕ್ಯಾ ಹೇ ಅಂತ ಕೇಳಿದರು. ಇನ್ನು 8ನೇ ಬುನಾದಿ ಸಾಮರ್ಥ್ಯದ ಮೇಲಿರ್ತಕ್ಕಂಥ ಪ್ರಶ್ನೆಗಳು, ಚೆನ್ನಮ್ಮ ಕಾ ಜನ್ಮ ಕಿಸ್ ವಂಶ ಮೇ ಹುವಾ ಥಾ, ಕಿತ್ತೂರು ಕಹಾ ಹೈ, ಚೆನ್ನಮ್ಮ ಶಬ್ದ ಕಾ ಅರ್ಥ ಕ್ಯಾ ಹೈ. ಇನ್ನು 19ನೇ ಪ್ರಶ್ನೆ, 2 ದಿನ ಕಿ छुट्टी मांगते हुए प्रधान अध्यापक के नाम छुट्टी पत्र लिखिए. 20ರಲ್ಲಿ ಕಿಸಿ ಏಕ್ ವಿಷಯ ಪರ್ ನಿಬಂಧ ಲಿಖಿಯೆ ಕೇಳಿದರು. ಖೇಲೋಂ ಕಾ ಮಹತ್ವ ಮತ್ತು ಇಂಟರ್ನೆಟ್ ಅಂತ ಕೇಳಿದ್ದಾರೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಐದಾರು ಸಾಲುಗಳು ಬರೆದ್ರು ಕೂಡ ಸಾಕು. ಸೇಮ್ ನಾನು ಕ್ವಶನ್ ಪೇಪರ್ದು ಕೀ ಆನ್ಸರ್ನ ಕೊಟ್ಟಿದ್ದೀನಿ. ಸೊ ಫಸ್ಟಲ್ಲಿ ಹಿಂದಿಯಲ್ಲಿರ್ತಕ್ಕಂಥ ಸ್ವರ ಆಗಿರ್ಬೋದು, ವ್ಯಂಜನ, ಸಂಯುಕ್ತಾಕ್ಷರಗಳನ್ನ ಬರಿಬೇಕು. ಆಮೇಲೆ ಕ ಪ ಶ ಮದಲ್ಲಿ ವ್ಯಂಜನಕ್ಕೆ ಬಾರ ಕಡಿ ಪಂಕ್ತಿ ಪೂರ್ಣ ರೂಪದಲ್ಲಿ 12 ಅಕ್ಷರಗಳನ್ನ ಬರೆದಿರಬೇಕು. ಮೂರರಲ್ಲಿ ಸೊ ಬಿನಾ ಮಾತ್ರಾವಾಲೆ ಶಬ್ದ ಕೇಳಿದರು, ಮನ, ನಯನ, ಯಮ, ಕರ, ಗರಗಸ, ಚಮ ಚಮ. ಇನ್ನು ಮಾತ್ರಾವಾಲೆ ಶಬ್ದ ಕೇಳಿದರು, ಭೀಮಾ, ಕಾವೇರಿ, ಉಜ್ಜೀವನ. ಇನ್ನು ಅಮೀರ್ ಶಬ್ದದ ವಿಲೋಮ ಶಬ್ದ ಕೇಳಿದ್ದಾರೆ, ಗರೀಬದ. ಮಾಲಾ ಶಬ್ದಕ್ಕೆ ಅನ್ಯವಚನ ರೂಪ ಮಾಲಾಯೆ. ಇನ್ನು ಆದ್ಮಿದೇನಾಗ್ತದ? ಎಸ್, ಪರ್ಯಾಯವಾಚಿ ಶಬ್ದ ಪುರುಷ ಅಂತಿದೆ. ಇನ್ನು ಮಾಕ ಅನ್ಯಲಿಂಗ ರೂಪ ಕೇಳಿದ್ದಾರೆ. ಸೊ ಮಾದೇನಾಗ್ತದ? ಬಾಪ್ ಆಗ್ತದ. ಇನ್ನು ಅನುವಾದ ಮಾಡಲಿಕ್ಕೆ ಕೇಳಿದರು. ಸೊ ಪ್ರಶ್ನೆ, ಬಚ್ಚೆ ನೀಮ್ ಪೇಡ್ಕೆ ತಲೆ ಖೇಲ್ತೈತೆ ಅಂತ ಕೇಳಿದರು. ಮಕ್ಕಳು ಬೇವಿನ ಮರದ ಕೆಳಗೆ ಆಡುತ್ತಿದ್ದರು ಅಂತಕ್ಕದ್ದನ್ನು ನೀವೇನು ಮಾಡಬೇಕಿತ್ತು? ಬರಿಬೇಕಿತ್ತು. ಇನ್ನು ಅದೇ ತನಾಗಿರ್ತಕ್ಕಂಥ 10ನೇ ಪ್ರಶ್ನೆ, ಮುನ್ನಿ ಪೀನೆ ಕೆ ಲಿಯೆ ಪಾನಿ ಲಾಯಿ ಅಂತ ಕೇಳಿದ್ದಾರೆ. ಸೊ ಮುನ್ನಿ ಕುಡಿಯಲು ನೀರು ತಂದಳು ಅಂತಕ್ಕದ್ದನ್ನು ಬರಿತಕ್ಕಂಥದ್ದು. ಇನ್ನು 11ನೇ ಪ್ರಶ್ನೆ ಉತ್ತರ, ಜೈ ಜೈ ಭಾರತ್ ಮಾತಾ ಊಂಚಾ ಹಿಯಾ ಹಿಮಾಲಯ ತೇರಾ ಉಸ್ಮೆ ಕಿತನಾ ಸ್ನೇಹ ಭರಾ, ದಿಲ್ ಮೇ ಅಪ್ನೆ ಆಗ ದಬಾಕರ್ ರಖತಾ ಹಮ್ಕೋ ಹರಾ ಭರಾ, ಸೌ ಸೌ ಸೌತೋ ಸೆ ಬ ಬ ಕರ್ ಹೇ ಪಾನಿ ಫೂಟಾ ಆತಾ, ಜೈ ಜೈ ಭಾರತ್ ಮಾತಾ ಅಂತಕ್ಕಂಥದ್ದನ್ನು ಬರಿಬೇಕು. ಇನ್ನು 12ರಲ್ಲಿ ದೋಹೇದ್ ಭಾವಾರ್ಥ ಕೇಳಿದ್ದಾರೆ. ಎಸ್, रहीम कहते हैं कि जैसे पेड़ अपने फल खुद नहीं खाते और सरोवर अपना पानी खुद नहीं पीते, वैसे ही सज्जन दूसरों के कल्याण के लिए संपत्ति का संग्रह करते हैं। 13, चंदन के पेड़ से कौन लिपटे रहता है? चंदन के पेड़ से भुजंग लिपटे रहता है।
ಇನ್ನು ಗದ್ಯಭಾಗ ಓದಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬಯಸ್ತಕ್ಕಂಥ ಪ್ರಶ್ನೆಯಲ್ಲಿ 14 ಇತ್ತು. कबीर दास का जन्म किस परिवार में हुआ था? सो कबीर दास जी का जन्म जुलाहा परिवार में हुआ था. ಇನ್ನು 15ನೇ ಪ್ರಶ್ನೆ, ಕಬೀರ್ ದಾಸ್ के काव्य के प्रमुख गुण क्या है ಅಂತ ಕೇಳಿದರು. सहजता और निर्भीकता कबीर दास के काव्य के प्रमुख गुण है. चन्नम्मा का जन्म किस वंश में हुआ था? चन्नम्मा का जन्म काकतीय वंश में हुआ था. ಕಿತ್ತೂರು ಕಹಾ ಹೇ ಕೇಳಿದ್ದಾರೆ. ಕಿತ್ತೂರು ಕರ್ನಾಟಕ ರಾಜ್ಯಕ್ಕೆ ಉತ್ತರಿ ಬೆಳಗಾವಿ ಜಿಲ್ಲೆ ಮೇ ಹೇ ಅಂತ ಇತ್ತು. ಇನ್ನು 18th question, Chennamma ಶಬ್ದ ಕಾ ಅರ್ಥ ಕ್ಯಾ ಹೇ? ಸೊ ಚೆನ್ನಮ್ಮ ಶಬ್ದ ಕಾ ಅರ್ಥ ಹೇ ಸುಂದರ ಮಹಿಳಾ ಅಂತ ಬರಿಬೇಕು. ಇನ್ನು 19ನೇ ಪ್ರಶ್ನೆ ಇತ್ತು, ಚುಟ್ಟಿ ಪತ್ರದ ಪ್ರಾರೂಪವನ್ನು ಬರಿಬೇಕು. ಸೊ ಚುಟ್ಟಿ ಪತ್ರ ಪ್ರಾರೂಪ ಬರೆದಾಗ ಈ ಕಡೆ ನಿಮಗೆ ಗೊತ್ತಿದೆ, ಸ್ಥಾನ ಬರೀತಕ್ಕಂಥದ್ದು, ದಿನಾಂಕ ಬರೀತಕ್ಕಂಥದ್ದು, ಆಮೇಲೆ ಪ್ರೇಷಕ ಆಗಿರ್ಬೋದು, ಸೇವಾಮಿ ಆಗಿರ್ಬೋದು, ಓಕೆ, ಆದರಣೀಯ ಮಹೋದಯ, ವಿಷಯ, ಕಲೆವರ, ಸಮಾಪನ, ಇಷ್ಟು ಬರೆದ್ರೆ ಏನಾಗ್ತದೆ, ಎ ಗ್ರೇಡನ್ನು ಕೊಡ್ತಾರೆ. ಇನ್ನು ಲಾಸ್ಟ್ ನಿಬಂಧ ಇತ್ತು. ಸೊ ಈ ನಿಬಂಧದಲ್ಲಿ ಪದಪ್ರಯೋಗಗಳನ್ನು, ವಿಚಾರ ಅಭಿವ್ಯಕ್ತಿ, ವಾರ್ತದ ಅರ್ಥ, ವಾಕ್ಯದ ಅರ್ಥಪೂರ್ಣತೆ, ಭಾಷಾ ಶೈಲಿಗಳ ಮೇಲೆ ಏನು ಮಾಡ್ತಾರೆ, ಆಕಲನವನ್ನು ಮಾಡಿ ಗ್ರೇಡಿಂಗನ್ನು ಕೊಡ್ತಾರೆ. ಇಷ್ಟು 10ನೇ ತರಗತಿಯವರಿಗಾಗಿ ತೃತೀಯ ಭಾಷೆ ಹಿಂದಿಯಲ್ಲಿ ಸೇತುಬಂಧದಲ್ಲಿ ನಾನು ಸಾಮರ್ಥ್ಯಗಳು, ಒಂದು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಜೊತೆಗೆ ಕೀ ಉತ್ತರಗಳನ್ನು ಕೊಟ್ಟಿದ್ದೆ. ಸೊ ಯಾರಿಗೆಲ್ಲ PDFಗಳನ್ನು ಬೇಕು ಅನ್ನೋರು ಏನು ಮಾಡ್ಬೋದು, ಸೊ ನನ್ನ ನಂಬರ್ ಅದ 99640 99640 50759. ಸೊ ಜಸ್ಟ್ ಇದಕ್ಕೆ ನೀವೇನು ಮಾಡಿ ಅಂತಂದರೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜನ್ನು ಕಳಿಸಿ. ಸೊ ಏನು ಮಾಡ್ಕೊಳ್ಬೋದು, PDFಗಳನ್ನು ತೊಗೊಳ್ಬೋದು, ಎಲ್ಲ ರೆಕಾರ್ಡ್ ಸಿಗ್ತವೆ. ಸೊ ಇಂಟ್ರೆಸ್ಟ್ ಇದ್ದವರು ಮೆಸೇಜ್ ಮಾಡಿ ಅಂತ ಹೇಳ್ತಾ ಕಾಲ್ ಮಾಡಬೇಡಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care.